ಅಂತಾರೆ. ಅದು ಸಹಜವಾದಂಥ ಪ್ರತಿಕ್ರಿಯೆಗಳು. ಅಂದರೆ ಅವ್ರ ಉದ್ದೇಶ ಏನಪ್ಪ ಅಂದ್ರೆ, ಅವರು ಹೋರಾಟದಲ್ಲಿ ಬಾರದೇ ಇರೋಕ್ಕೆ ನುಣುಚ್ಕೊಳಕ್ಕೋಸ್ಕರವಾಗಿ ಆ ರೀತಿ ಹೇಳುವಂಥದ್ದು ಮನುಷ್ಯನಿಗೆ ಸಹಜ.
ಅಲ್ಲ, ನಿಮ್ಮ ಜೊತೆಗಿದ್ದವ್ರೆ ಆರೋಪ ಮಾಡ್ತಾರಲ್ಲ ವಿಜಯಾನಂದ ಕಾಶಿ.
ಅದೇ ಅಲ್ಲ, ಅವ್ರ ಬಗ್ಗೆ ನೋಡ್ರಿ ಮಾತಾಡೋಕ್ಕೆ ಹೋಗೋದೇ ಇಲ್ಲ ನಾನು. ಹೇಳಿ ನಾನು ಯಾಕೆ ಅವ್ರು ಉದ್ಧಾರ ಮಾಡಬೇಕು? ಒಂದು ಕೋಟಿ ಮೂವತ್ತು ಲಕ್ಷನ ಪಂಚಮಸಾಲಿಗಳು, ಮಲೆಗೌಡರು, ಗೌಡ್ ಲಿಂಗಾಯತ್, ದೀಕ್ಷಿಂಗಾಯತ್. ಅದು ಒಂದು ಕೋಟಿ ಇಪ್ಪತ್ತೊಂಬತ್ತು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಜನ ನಮ್ಮ ಪರವಾಗಿದ್ದಾರೆ. ಎಲ್ಲೇ ಒಬ್ಬರು ನೆಗೆಟಿವ್ ಮಾತಾಡ್ತಂದರೆ ಅವ್ರ ಬಗ್ಗೆ ನಾವು ನಿರ್ಲಕ್ಷ್ಯ ಮಾಡೋದು ಸೂಕ್ತ.
ಇದೀಗ ತಮ್ಮ ತಮ್ಮ ಸಮಾಜದವರ ತಮ್ಮ ಸಮಾಜದ ಮಹಿಳೆ ಮೇಲೆ ಒಂದಿನ ಇದಾಗಿದೆ,
ಅಲ್ಲ, ತಮ್ಮ ಹೋರಾಟದ ಬಗ್ಗೆನೆ
ಏನು
ಮಾತು ಮಾತಿನ ಸ- ಸಮಸ್ಯೆ ಆಗಿದೆ.
ನಾನೇನು ಹೇಳ್ತೇನೆ, ಭಾರತ ದೇಶದಲ್ಲಿ ಹುಟ್ಟಿರುವಂಥ ಪ್ರತಿಯೊಬ್ಬ ಹೆಣ್ಣಿನ ಮೇಲೆ ನಮಗೆಲ್ಲ ಗೌರವ ಇರಬೇಕು. ಆ ಹೆಣ್ಣಿನ ಬಗ್ಗೆ ಯಾರೇ ಕೆಟ್ಟದಂಗೆ ಮಾತಾಡಲಿ ಅದು ಖಂಡನೀಯವಾಗಿರ್ತಕ್ಕಂಥದ್ದು. ಹಾಗಾಗಿ ಅದು ವಿಧಾನಸೌಧದ ಅಧಿವೇಶನ ಒಳಗೆ ಮಾತಾಡಿದ್ರು ಸಹ ತಪ್ಪೇ, ವಿಧಾನಸೌಧದ ಹೊರಗಡೆ ಮಾತಾಡೋದು ತಪ್ಪೇ. ಹಾಗಾಗಿ ಆ ಯಾರೇ ಆ ಸಂಸದೀಯ ಶಬ್ದಗಳನ್ನು ಬಳಸಿದರೆ ಅದು ನಿಜವಾಗ್ಲೂ ಪಂಚಮಸಾಲಿ ಸಮಾಜ ಕಾಣಿಸುತ್ತೆ, ಯಾವುದೇ ಜಾತಿ ಹೆಣ್ಮಗಳಾಗಲಿ.
ಅಲ್ಲ, ಒಂದ್ ಕಡೆ ರವಿ ಅವ್ರು ಸಿ ಟಿ ರವಿ ನಾವು ಹೇಳಿಲ್ಲ, ಆದ್ರೂ ನಮ್ಮ ಮೇಲೆ ಹಲ್ಲೆ ಆಯ್ತು.
ಅಲ್ಲ, ಅದು ನನಗೆ ಅದು ನನಗೆ ಗೊತ್ತಿಲ್ಲ. ನನಗೇನಪ್ಪ ಅಂದರೆ, ನನಗೆ ಬಂದಿರೋ ಮಾಹಿತಿ ಪ್ರಕಾರ ಹಂಗೆ ಹಂಗೆ ಏನಾದ್ರು ಅವ್ರು ಹೇಳಿದ್ರಪ್ಪ ಅಂದರೆ, ಸಿ ಟಿ ರವಿಯವ್ರು ಆ ರೀತಿಯಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ ಹೇಳಿದ್ದೆ ಅಂದರೆ ಆ ಒಂದು ಹೇಳಿಕೆ ಖಂಡನೀಯವಾಗಿರ್ತಕ್ಕಂಥದ್ದು. ಆ ನೊಂದವರ ಪರವಾಗಿ ಯಾವತ್ತು ಸಮಾಜ ಅವ್ರ ಜೊತೆಗೆ ಇರುತ್ತೆ ಅನ್ನುವಂಥ ಮಾತನ್ನು ಹೇಳಿಕೆ ಇಷ್ಟಪಡ್ತೀನಿ.
ಸ್ವಾಮೀಜಿ,
ಅವ್ರು ಹಂಗೆ ಹೇಳಿದ್ದೇ ಸಂವಿಧಾನ ವಿರೋಧಿ ಅಂತ. ಮುಖ್ಯಮಂತ್ರಿಗಳಾದಂಥವ್ರು ಸಂವಿಧಾನ ವಿರೋಧಿಯಾಗಿದ್ದರೆ ನಾನು ಪಾದಯಾತ್ರೆ ಮಾಡೋಕ್ಕೆ ಮುಂಚಿತವಾಗಿ ಅವ್ರ ತಗ ಹೋಗಿ ಮನವಿ ಕೊಟ್ವಿ, ಅವಾಗ ಹೇಳ್ಬೇಕಾಗಿತ್ತು. ಅಥವಾ ನಮ್ಮ ಹೋರಾಟಕ್ಕೆ ಮೂರು ಜನ ಮಂತ್ರಿಗಳನ್ನ ಕರೆಸಿದ್ರು, ಸಂವಿಧಾನ ವಿರೋಧಿ ಹೋರಾಟಕ್ಕೆ ಮೂರು ಜನ ಮಂತ್ರಿಗಳು ಸಸ್ಪೆಂಡ್ ಮಾಡಲಿ, ಸಂವಿಧಾನ ವಿರೋಧಿ ಯಾಕೆ ಹೋದ್ಯಪ್ಪ ಅಂತ ನಮ್ಮನ್ನು ಕರೆಸಿ ಮಾತುಕತೆ ಮಾಡಿದರು, ಸಂವಿಧಾನ ವಿರೋಧಿಯಾಗಿದ್ದರು. ಹಾಗಾಗಿ ನಾವು ಸಂವಿಧಾನ ಪ್ರಕಾರ ಹೊಂಟಿದ್ದೇವೆ. ಆಲ್ರೆಡಿ ಲಿಂಗಾಯತ್ ಪಂಚಮಸಾಲಿಗಳು ಪ್ರವರ್ಗ ಅಂದರೆ ಹಿಂದುಳು ವರ್ಗಗಳ ಮು ಐದು ಬಿ ಒಳಗೆ ಗುಂಪಿನಾಗದೇವಿ. ಅದೇ ಹೆಂಗೆ ಸಂವಿಧಾನ ವಿರೋಧಿ ಆಗುತ್ತೆ? ಸಂವಿಧಾನ ವಿರೋಧಿ ಆಗಿದ್ರಪ್ಪ ಅಂದರೆ ನಮ್ಮ ಸಮಾಜ ಶಾಸಕರೆಲ್ಲರೂ ತೆಗೆದಾಕ್ಬಿಟ್ರೆ ಹಂಗಾರೆ ನಿಮಗೆ ತಾಕತ್ತಿದ್ರೆ ಅವರೆಲ್ಲ ಹೋರಾಟಕ್ಕೆ ಈ ರೀತಿಯಾಗಿ ಸಂವಿಧಾನ ವಿರೋಧಿ ಶಬ್ದ ಬಳಸಿ ಜನರ ದಿಕ್ಕನ್ನು ದಿಕ್ತಪ್ಪಿಸೋ ಪ್ರಯತ್ನವನ್ನು ಮಾನ್ಯ ಸರ್ಕಾರ ಮಾಡ್ತಿದೆ.
ಅಲ್ಲ, ಈಗ
ಆ ಹೇಳಿಕೆ ನೀವು ಪಡಿಬೇಕು ಅಂತ ನಾನು ಮುಖ್ಯಮಂತ್ರಿಗಳು ಆಗ್ರಹ ಮಾಡ್ತೀನಿ.
ಅಲ್ಲ ಈಗ ಮಾತಾಡ್ತಾ ಹೇಳಿದ್ರಿ ನೀವು ಲಿಂಗಾಯತರಿಗೆ ಅನ್ಯಾಯ ಅಂತ.
ಅಲ್ಲ ಸ್ವಾಮೀಜಿಗಳೇ,
ನೀವು ಕೇಳ್ತಾ ಇರೋದು ಈಗ ಲಿಂಗಾಯತರಿಗೆ ಕೇಳ್ತಾ ಇದ್ರ, ಪಂಚಮಸಾಲಿ ಕೇಳ್ತಾ ಇದ್ರ?
ಅಲ್ರಿ, ಲಿಂಗ್ ಪಂಚಮಸಾಲಿಗಳಂದ್ರೆ ಲಿಂಗಾಯತರು,
ಟೂ ಎ ಕೊಡ್ಬೇಕಾಗಿದ್ದು ಲಿಂಗಾಯತ ಅದು
ಗೊಂದಲ ಇದೆ.
ಪಂಚಮಸಾಲಿಗಳಂದ್ರೆ ಲಿಂಗಾಯತರು, ಲಿಂಗಾಯತ ಪಂಚಮಸಾಲಿ, ಮತ್ತು ಪಂಚ ಲಿಂಗಾಯತರು ಮೂಲ ಲಿಂಗಾಯತರು ಅಂತಾನೆ ಅವ್ರು ಎಲ್ಲರೂ ಕೇಳಿ ಮೀಸಲಾತಿ ಕೇಳಕತ್ತಲ್ಲ, ಒ ಬಿ ಸಿ ಮೀಸಲಾತಿ ಎಲ್ಲ ಲಿಂಗಾಯತರಿಗೂ ಒ ಬಿ ಸಿ ಎಲ್ಲರೂ ಬಂದಲ್ಲ.
ಅಲ್ಲ, ಇತರೆ ವರ್ಗಗಳದಾವಲ್ಲ.
ಅದ್ರಾಗ ಪಂಚಮಸಾಲಿಗಳು ಅಷ್ಟೇ ಹೋರಾಟದಲ್ಲಿ ಒ ಬಿ ಸಿಗೆ ಒಳಪಡೋ ಉಪಯೋಗಕ್ಕಂತ ಎಲ್ಲ ಒಳಪಂಗಡದವರು ಬಂದಿದ್ದರು. ಹಾಗಾಗಿ ಪಂಚಮಸಾಲಿಗಳಿಗೆ ಟು ಎ ಕೇಳ್ತಿದ್ವಿ, ಎಲ್ಲ ಲಿಂಗಾಯತರು ಒ ಬಿ ಸಿ ಕೇಳ್ತಿದ್ವಿ. ಹಾಗಾಗಿ ಲಿಂಗಾಯತ ಕುಲಕ್ಕೆ ಅವಮಾನ
ಅಲ್ಲ, ಗೊಂದಲ ಇದೆ. ಒಮ್ಮೆ ಟು ಎ ಕೇಳ್ತಾರ, ನಮಗ್ ಟು ಎ ಬೇಡ ಅಂತ ಯತ್ನಾಳ್ ಅವ್ರು ಹೇಳ್ತಾರ.
ಅಲ್ರಿ. ಅವರು ಯತ್ನಾಳ್ ಗೌಡರ ಅಭಿಪ್ರಾಯ ಏನಂದರೆ, ಅಧಿವೇಶನದಲ್ಲಿ ಮುಖ್ಯಮಂತ್ರಿ ಕೊಡೋಕ್ಕಾಗಲ್ಲ ಅಂದಮೇಲೆ ಹಿಂದಿನ ಸರ್ಕಾರ ಕೊಟ್ಟು ಟೂ ಡಿ ಆರ್ ಕೊಡ್ರಪ್ಪ ಅಂತ ಕೇಳಕತ್ತಲ್ಲ, ಮತ್ತು ಹದಿನಾರು ಕೊಡ್ರಿ ಅಂತ ಕೇಳಕತ್ತೇವಿ. ನೀವು ಮಾಡಿದ್ದ ನೀವಂತೂ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ರೆ ಸ್ಪಷ್ಟವಾಗಿ.
ಅಲ್ಲ, ಇಲ್ಲಿ ಇನ್ನೊಂದು ಇನ್ನೊಂದಿಷ್ಟು ಕಾನೂನು ತೊಡಕಿದೆ.
ಅಲ್ಲ, ಏನೇ ತೊಡಕಿದ್ರು ಸಹ ಅದು ನಿವಾರಿಸುವ ಶಕ್ತಿ ರಾಜ್ಯ ಸರ್ಕಾರಕ್ಕಿದೆ. ಹಂಗಾರೆ ಬೊಮ್ಮಾಯಿಗೆ ಇತ್ತಲ್ಲ ತೊಡಕುಗಳು, ಅದು ನಿವಾರಿಸಿ ಹೆಂಗೆ ಟೂ ಡಿ ಕೊಟ್ರವರು? ಹಂಗೆ ಮನಸ್ಸಿತ್ತಪ್ಪ ಅಂದರೆ ಏನೇ ತೊಡಕುಗಳು ಸಹ ಅದನ್ನು ನಿವಾರಿಸಿ ಕೊಡುವಂಥ ಶಕ್ತಿ ರಾಜ್ಯ ಸರ್ಕಾರಕ್ಕೆ ಪರಮಾಧಿಕಾರ ಇದೆ. ಅದನ್ನು ಅವ್ರು ಮಾಡಲಿ. ಅದನ್ನು ಬಿಟ್ಟು ತಮಗೆ ಕೊಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟಾರಲ್ಲ, ಆದರೆ ಸಂವಿಧಾನ ವಿರೋಧಿ ಹೇಳಿಕೆಗಳನ್ನು ಕೊಡುವಂಥದ್ದು, ಹೋರಾಟಗಾರರ ಮೇಲೆ ಕೈ ಕಡಿತೀವಿ ಬಡಿಸುವಂಥ ಅವ್ರ ಅವರ ಫಾಲೋವರ್ಸ್ ಮುಖಾಂತರ ಹೇಳಿಕೆ ಕೊಡಿಸೋದು ಸರಿಯಲ್ಲ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಸಮುದಾಯದ ರಾಜ.
ರಾಜಕಾರಣಿಗಳಲ್ಲಿ ಕೆಲವಷ್ಟು ದ್ವಂದ್ವ ಇದೆ. ಸಮಾಜದ ಪಂಚಮಸಾಲಿ ಸಂಘ ಮತ್ತು ತಮ್ಮ ನಡೆಯ ನಡುವೆ ಕೂಡ ದ್ವಂದ್ವ ಇದೆ. ಇದ್ರ ಬಗ್ಗೆ ಏನು ಹೇಳ್ತೀರಿ?
ಯಾವ್ದು ದ್ವಂದ್ವ ಇಲ್ಲ. ಮೀಸಲಾತಿ ಹೋರಾಟಕ್ಕೆ ಒಂದೇ ನಿಲುವೈತಿ. ಹೋರಾಟ ಪ್ರಾಣ ಕೊಟ್ಟಾದ್ರೂ ಹೋರಾಟ ಪಡಿಬೇಕು ನಿಲುವೈತಿ. ಹಂಗೆ ಏನಾದರೂ ಗೊಂದಲ ದ್ವಂದ್ವ ಮಾಡುವಂತ ಯಾರು ಇದ್ರಪ್ಪ ಅಂದರೆ ಅವರು ಸಮಾಜದವ್ರು ಅಂತ ಹೇಳ್ಕೊಳಕ್ಕೆ ನಂಗೆ ನಾಚಿಕೆ ಆಗುತ್ತೆ.